ಆಗಿರಬಹುದು, ಜೊತೆಗೆ ಪೂಜೆ ಪುನಸ್ಕಾರಗಳ ಬಗ್ಗೆ ಆಗಿರಬಹುದು. ಸಾಕಷ್ಟು ದಿನಗಳಿಂದ ನಾವು ಬೇರೆಲ್ಲ ಕಡೆ ಹೋಗಿ ನೊಂದು ಬೆಂದು ಹೋಗಿದ್ದೀವಿ, ನಮಗೆ ಶಾಶ್ವತ ಪರಿಹಾರ ಬೇಕು ಅಂತಂದ್ರೆ ಎಲ್ಲಿ ಹೋಗಬೇಕು ಅನ್ನೋ ಸಾವಿರಾರು ಪ್ರಶ್ನೆಗಳಿಗೆ ನಮ್ಮ ಈ ಒಂದು ಕಾರ್ಯಕ್ರಮ ಒಂದೇ ಉತ್ತರ ಅಂತಾನೆ ಹೇಳಬಹುದು. ಶ್ರೀ ತ್ರಿಕಾಲ ಜ್ಯೋತಿಷ್ಯ ಪೀಠಂ ರಾಜರಾಜೇಶ್ವರಿ ನಗರದ ರಾಜರಾಜೇಶ್ವರಿ ನಗರ ದೇವಸ್ಥಾನದ ಆಪೋಸಿಟ್ ನಿಮಗೆ ಸಿಗತ್ತೆ. ಇಲ್ಲಿ ಹೋದ್ರೆ ನಿಮ್ಮೆಲ್ಲ ಸಮಸ್ಯೆಗೆ ಖಂಡಿತ ಪರಿಹಾರ ಸಿಗತ್ತೆ. ಇವತ್ತು ನಾವು ಸಾಕಷ್ಟು ಜನ ನೋಡಿರ್ತೀವಿ, ಒಬ್ಬ ಹೆಣ್ಣು ಮಗಳನ್ನ ಸಾಕಷ್ಟು ಸಾಲ ಸೂಲ ಮಾಡಿ ಒಂದಿಷ್ಟೇ ಅದ್ದೂರಿಯಾಗಿ ಮದುವೆ ಮಾಡ್ಕೊಟ್ಟಿರ್ತಾರೆ. ಬಟ್ ಮದುವೆ ಆದ ನಂತರ ಆಕೆಯ ಸಂಸಾರ ಸುಖಕರವಾಗಿರ್ಲಿ ಅಂತ ಆಶೀರ್ವಾದ ಮಾಡಿದ್ರು ಕೂಡ ಏನೆಲ್ಲ ತೊಂದರೆಗಳಾಗತ್ತೆ, ಯಾಕಾಗತ್ತೆ, ಆ ಒಂದು ಕುಟುಂಬ ಕಲಹವನ್ನು ಯಾವ ರೀತಿಯಾಗಿ ಸರಿಪಡಿಸ್ಕೊಳ್ಬಹುದು, ಆ ಬಗ್ಗೆ ಕೂಡ ಮಾತನಾಡ್ತಾ ಹೋಗೋಣ. ಹಾಗೆ ಸೂರ್ಯಾಸ್ತ ಸೂರ್ಯ ಪೂರ್ವದಲ್ಲಿ ಯಾವ ರೀತಿ ಪೂಜೆಯನ್ನ ಮಾಡಬೇಕು, ಯಾವ ಗಳಿಗೆಯಲ್ಲಿ ಪೂಜೆ ಮಾಡಿದ್ರೆ ಒಳ್ಳೇದಾಗತ್ತೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತಾ ಹೋಗ್ತಾರೆ. ಎಂದಿನಂತೆ ನಮ್ಮ ಜೊತೆಗಿದ್ದಾರೆ ಶ್ರೀ ಖ್ಯಾತ ತ್ರಿಕಾಲ ಜ್ಯೋತಿಷಿಗಳು ಪಂಡಿತ ನಾಗೇಶ್ ಗುರೂಜಿ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ತೀನಿ. ಗುರೂಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ಗುರೂಜಿ.
ನಮಸ್ಕಾರ. ವಾಗರ್ತೈವ ಸಂಪೃತೌ ವಾಗರ್ತಃ ಪತಿಪತೆ ಜಗತಃ ಪಿತರ್ವಂದೇ ಪಾರ್ವತಿ ಪರಮೇಶ್ವರೌ.
ಗುರುಜಿ, ನಾ ಹೇಳ್ತಾ ಇದ್ದೆ, ಎಷ್ಟೋ ಜನ ತಮ್ಮ ಮಕ್ಕಳನ್ನ ತುಂಬಾ ಅದ್ದೂರಿಯಾಗಿ ಮದುವೆ ಮಾಡ್ಕೊಡ್ಬೇಕು, ಒಳ್ಳೆ ಮನೆಗೆ ನಾನು ನೋಡಿಬಿಟ್ಟು ಕೊಡಬೇಕು ಅಂತ ಹೇಳಿ ಸಾಕಷ್ಟು ರೀತಿಯಾಗಿ ಯೋಚನೆ ಮಾಡಿ ಮದುವೆ ಮಾಡಿಕೊಡ್ತಾರೆ. ಬಟ್ ಇತ್ತೀಚಿನ ದಿನಗಳಲ್ಲಿ ನಾವು ಈ ಮದುವೆಯಲ್ಲಿ ಬರೀ ಬಿರುಕುಗಳು ನೋಡ್ತಾ ಇದ್ದೀವಿ, ವಿಚ್ಛೇದನಗಳನ್ನು ನೋಡ್ತಾ ಇದ್ದೀವಿ, ಕಲಹವನ್ನ ನೋಡ್ತಾ ಇದ್ದೀವಿ. ಏನ್ ಸಮಸ್ಯೆ ಕಾರಣ ಇರಬಹುದು ಗುರುಜಿ? ಮೊದಲನೇದಾಗಿ
ಗುರುಭ್ಯೋ ನಮಃ. ಮೊದಲನೆಯದಾಗಿ ಪ್ರತಿಯೊಬ್ಬ ಮನೆ ಕುಟುಂಬದಲ್ಲೂ ಕೂಡ ಒಂದಲ್ಲ ಒಂದು ರೀತಿ ಸಮಸ್ಯೆಗಳು, ಜಂಜಾಟಗಳು ಎದ್ದಿದ್ದೇನೆ. ಇದು ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ ಈಗ. ಮೊದಲೆಲ್ಲನೂ ಕೂಡ ಪೂರ್ವಿಕರಿಂದನೂ ಕೂಡ ಅವಿಭಕ್ತಿ ಕುಟುಂಬ ಅನ್ನುವಂಥದ್ದಿತ್ತು. ಅಂತಂದರೆ ತಾತ ಮುತ್ತಾತಗಳಿಂದನೂ ಕೂಡ ಅಜ್ಜಿ, ಅತ್ತೆ, ಮಾವ, ಮನೆ, ತಂದೆ, ತಾಯಿ, ಬಂಧು ಬಳಗ, ಒಂದು ಮನೆ ಕುಟುಂಬ ಅಂತಂದರೆ ಕಡಿಮೆ ಅಂತಂದ್ರೆ ಒಂದು 25, 26 ಜನ, 30 ಜನ ಹತ್ತತ್ರ ಸಂಸಾರ ಜೀವನ ಅನ್ನುವಂಥದ್ದು ಒಂದು ಮನೆ ಅನ್ನುವಂಥದ್ದು ನಡೀತಾ ಇತ್ತು. ಆವಾಗ ಪ್ರತಿಯೊಂದು ವಿಷಯಗಳಿಗೂ ಕೂಡ ಸಂಬಂಧಿಸಿದಂತಹ, ಪ್ರತಿಯೊಂದು ಸಂಬಂಧಗಳಿಗೂ ಸಂಬಂಧಿಸಿದಂತಹ ಎಲ್ಲ ರೀತಿಯಲ್ಲೂ ಕೂಡ ಹಣಕಾಸಿನಲ್ಲಾಗಿರ್ಬೋದು, ಕೆಲಸ ಕಾರ್ಯದಲ್ಲಾಗಿರ್ಬೋದು, ಬಂಧು ಮಿತ್ರರಲ್ಲಾಗಿರ್ಬೋದು, ಒಂದು ಸಂಬಂಧದ ಬೆಲೆ, ಒಂದು ಮಾತಿಗೆ ಬೆಲೆ, ಒಂದು ಮನೆ ಗುರು ಹಿರಿಯರ ಆಶೀರ್ವಾದ, ಪ್ರತಿಯೊಂದು ಕೆಲಸ ಕಾರ್ಯ ಮಾಡಬೇಕಾದ್ರೂ ಕೂಡ ಯಾವುದೇ ಒಂದು ಚರ್ಚೆಗಳು ಅನ್ನುವಂಥದ್ದು ನಡೀತಾ ಇತ್ತು. ಈ ಎಲ್ಲ ಕೆಲಸ ಕಾರ್ಯಗಳಿಂದನೂ ಕೂಡ ನಾವೊಂದು ಕುಟುಂಬದಲ್ಲಿ ಯಾವುದೇ ರೀತಿಯ ಬಿರುಕುಗಳು ಬಂದ್ರೂ ಕೂಡ ಅಲ್ಲಲ್ಲೇ ಸರಿಪಡಿಸ್ಕೊಳ್ತಾ ಇದ್ರು. ತದನಂತರ ಒಂದು ಸ್ಟೆಪ್ ಮುಂದೆ ಹೋದರೆ ಗ್ರಾಮಗಳಿಗೆ ಸಂಬಂಧಿಸಿದಂತಹ ಆಯಾ ಕುಟುಂಬಕ್ಕೆ, ಮನೆ ಕುಟುಂಬಕ್ಕೆ ಸಂಬಂಧಿಸಿದಂತಹ ಒಂದು ಅರಳಿಕಟ್ಟೆ ಹತ್ರ ಒಂದು ಸಮಸ್ಯೆಗಳು ಬಂದಾಗ ಅಲ್ಲಿನ ಪರಿಹಾರ ಅನ್ನುವಂಥದ್ದು ಮಾಡ್ಕೊಳ್ತಾ ಇದ್ರು. ಇವಾಗೆಲ್ಲನೂ ಸಂಪೂರ್ಣವಾಗಿ ಅದೆಲ್ಲನೂ ಕೂಡ ನ್ಯಾಯ ಪಂಚಾಯತಿಗಳಾಗಲಿ, ಇನ್ನೊಂದಾಗಲಿ ಇನ್ನೊಂದಾಗಲಿ, ಕಾಲಕ್ರಮೇಣ ಹೇಗೆ ಈ ಕಲಿಯುಗದಲ್ಲಿ ಪ್ರತಿದಿನವೂ ಪ್ರತಿಯೊಂದು ವಿಷಯನೂ ಕೂಡ ಕಲಿತಾನೇ ಇರಬೇಕಾಗುತ್ತದೆ. ಈ ಕಲಿಯುಗದ ಕರ್ಮನೇ ಹಾಗೆ.
ಹೀಗಿರಬೇಕಾದ್ರೆ ನಮ್ಮ ಎಲ್ಲ ಸಮಸ್ಯೆಗಳನ್ನು ಕೂಡ ನಮ್ಮಲ್ಲೇ ನಾವೇ ಉದ್ಭವ ಮಾಡ್ಕೊಳ್ತಾ ಇದ್ದೀವಿ. ಇದು ಪ್ರಥಮವಾಗಿ ನಾವು ಅರ್ಥಕೋಬೇಕಾಗಿರುವಂಥದ್ದು. ನಾವು ಇನ್ಯಾರಿಂದನೋ ಸಮಸ್ಯೆಗಳಾಗ್ತೈತೆ, ನಮ್ಮ ಕುಟುಂಬದಲ್ಲಿ ಬ್ರೇಕ್ ಆಗ್ತಾ ಇದೆ, ಇನ್ಯಾರಿಂದನೋ ಪ್ರಾಬ್ಲಮ್ಗಳಾಗ್ತೈತೆ, ಅಕ್ಕಪಕ್ಕದ ಜನಗಳಿಂದ ಮಾಟಮಂತ್ರ ಮಾಡಿಸ್ಬಿಟ್ಟಿದ್ದಾರೆ, ವಶೀಕರಣ ಮಾಡಿಸ್ಬಿಟ್ಟಿದ್ದಾರೆ, ಇವೆಲ್ಲ ಒಂದು ಬದಿಗಿಟ್ಟರೆ ನಮ್ಮ ಸಮಸ್ಯೆಯನ್ನು ನಮ್ಮ ಗಂಡ ಹೆಂಡತಿನಲ್ಲಿ ಆಗುವಂತಹ ಸಮಸ್ಯೆಗಳನ್ನು ನಾವೇ ಬಗೆಹರಿಸ್ಕೋಬೇಕೇ ಹೊರತು ನಮ್ಮ ಮನೆ ಕುಟುಂಬದ ಸಮಸ್ಯೆಗಳನ್ನು ನಾವು ಹೊರಗಡೆ ಇಡ್ತಾ ಇದ್ದೀವಿ, ನಮ್ಮಿಂದನೇ ಉದ್ಭವಗಳಾಗ್ತಾ ಇದ್ದಾವೆ. ಇದು ಪ್ರಥಮ ಜನರಲ್ ಆಗಿ ಯೋಚನೆ ಮಾಡಬೇಕು ಅಂತಂದರೆ. ಶಾಸ್ತ್ರೋಕ್ತವಾಗಿ ನಮ್ಮ ಪಂಚಾಂಗ ಏನು ಹೇಳುತ್ತೆ ಅಂತಂದರೆ, ಪ್ರತಿ ದಿನದಲ್ಲೂ ಕೂಡ ತನ್ನದೇ ಆದಂತಹ ಮಹತ್ವ ಅನ್ನುವಂಥದ್ದು ನಮ್ಮ ಗ್ರಹಗತಿಗಳು ಕೊಡ್ತವೆ. ತಿಥಿ, ವಾರ, ನಕ್ಷತ್ರ, ಕರಣ, ಯೋಗ, ಬಲ ವಿಚಾರದಿಂದ ಈ ದಿನ ನಾವು ಮಾಡಬೇಕಾಗಿರುವಂತಹ ಕೆಲಸ ಕಾರ್ಯಗಳನ್ನು ಮತ್ತು ಶಾಸ್ತ್ರೋಕ್ತವಾಗಿ ಮಾಡಬೇಕಾಗಿರುವಂತಹ ಒಂದು ಬಂಧ, ಜನ್ಮ ಜನ್ಮಾಂತರಗಳಿಂದನೂ ಕೂಡ ಬಂದಂತಹ ಒಂದು ಜನ್ಮ ಈ ಗಂಡ ಹೆಂಡತಿಯರ ಸಂಬಂಧ ಅನ್ನುವಂಥದ್ದು, ವಿವಾಹ ಅನ್ನುವಂಥದ್ದು. ಈ ವಿವಾಹ ಅನ್ನುವಂಥದ್ದು ನಾವು ಎಷ್ಟರ ಮಟ್ಟಿಗೆ ಫಲಾಫಲಗಳು ಕೂಡಿ ಬರ್ತವೆ ಇಲ್ಲ ಅನ್ನುವಂಥದ್ದು ನಾಮ ನಕ್ಷತ್ರದಿಂದ ಮತ್ತು ಜನ್ಮ ನಕ್ಷತ್ರದಿಂದ ಸಾಲವಳಿ ನೋಡಿಕೊಂಡು ಅದರಲ್ಲಿ ಫಲಾಫಲಗಳ ನಂತರ ನಾವು ಮದುವೆ ಮುಹೂರ್ತ ಅನ್ನುವಂಥದ್ದು ಕೊಡ್ತೀವಿ. ಈ ಮದುವೆ ಮುಹೂರ್ತದಲ್ಲೂ ಆಗುವಂತಹ ಅಡಚಣೆಗಳಾಗಿರ್ಬೋದು ಅಥವಾ ಕುಲ ದೇವರಿಗೆ ಸಂಬಂಧಪಟ್ಟಂತಹ ಮಾಡಬೇಕಾಗಿರುವಂತಹ ನಿತ್ಯ ಕರ್ಮಗಳು ಅನ್ನುವಂಥದ್ದು ಏನಿರುತ್ತೋ ಅದರಲ್ಲಿ ಅಡಚಣೆಗಳಾಗಿರ್ಬೋದು. ಈ ಎಲ್ಲ ಸಮಸ್ಯೆಗಳಿಂದನೂ ಕೂಡ ಗಂಡ ಹೆಂಡತಿನಲ್ಲಿ ಸರ್ವೇ ಸಾಮಾನ್ಯವಾಗಿ ಬಿರುಕುಗಳು ಅನ್ನುವಂಥದ್ದು ಬರ್ತವೆ. ಮತ್ತು ಸರ್ವೇ ಸಾಮಾನ್ಯವಾಗಿ ತನ್ನ ಇಚ್ಛೆಯನ್ನು ಗಂಡನಲ್ಲಾಗಿರ್ಬೋದು ಹೆಂಡತಿನಲ್ಲಾಗಿರ್ಬೋದು ತನ್ನ ಇಚ್ಛೆ ಏನು ಇದೆ ಅನ್ನುವಂಥದ್ದು ಇವರಿಬ್ಬರಲ್ಲೂ ಕೂಡ ಸರಿಸಮಾನವಾಗಿ ಅರಿತುಕೊಂಡಾಗ, ನಾವು ಎಕ್ಸಾಂಪಲ್ ಆಗಿ ಒಂದು ನೇಗಿಲು ಈ ಹೊಲ ಉಳಬೇಕು ಅಂತಂದರೆ ಎರಡೂ ಹಸುಗಳು ಕರೆಕ್ಟಾಗಿ ಹೋದ್ರೇ ಆ ನೇಗಿಲು ಹಿಡ್ಕೊಳ್ತಾ ಇರುವಂಥವ್ರು ಮತ್ತು ನೇಗಿಲು ಹೋಗುವುದಕ್ಕೂ ಕೂಡ ಸರ್ವೇ ಸಾಮಾನ್ಯವಾಗಿ ಕರೆಕ್ಟಾಗಿ ನೆಲ ಉಳ್ಬೋದು. ಇಲ್ಲ ಅಂತಂದಾಗ ಸರ್ವೇ ಸಾಮಾನ್ಯವಾಗಿ ಎಲ್ಲ ರೀತಿಯಲ್ಲೂ ಕೂಡ ಸಮಸ್ಯೆಗಳಾಗುತ್ತೆ, ಕುಟುಂಬದಲ್ಲಿ ಬಿರುಕುಗಳು ಬರುತ್ತೆ, ಕುಟುಂಬದಲ್ಲಿ ಸಮಾಜಕ್ಕೆ ಸಂಬಂಧ ಅವಮಾನಗಳು ಅಪಮಾನಗಳು ಆಗ್ತವೆ. ಆವಾಗ ಡೈವರ್ಸ್ ಆಗುವಂಥದ್ದು ಮತ್ತು ವಿಚ್ಛೇದನಕ್ಕೆ ಮತ್ತು ಮಕ್ಕಳು ಆಗದೇ ಇರುವಂಥದ್ದು ಸಮಸ್ಯೆನೂ ಕೂಡ ಹೌದು. ಮತ್ತು ಕುಟುಂಬದಲ್ಲಿ ಪ್ರತಿಯೊಬ್ಬನಲ್ಲೂ ಕೂಡ ತನ್ನ ಗೌರವವನ್ನು ಕಾಪಾಡಿಕೊಳ್ಳುವುದಕ್ಕೆ ವಿಶೇಷವಾಗಿ ಪ್ರತಿಯೊಂದು ಹೆಣ್ಮಗುನಲ್ಲಾಗಿರ್ಬೋದು ಗಂಡು ಮಗುನಲ್ಲಾಗಿರ್ಬೋದು ಇರುತ್ತದೆ. ಇಲ್ಲಿ ನಮಗೆ ಗಂಡಯಿಂದ ಹೆಂಡತಿಗೆ ಸಿಗ್ತಾ ಆಗದೇ ಇರುವಂತಹ ಸಮಸ್ಯೆಗಳಿಂದನೂ ಕೂಡ ಹೆಣ್ಣು ನೊಂದು ಬೆಂದು ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕಾಗದಿರ ಸೂಸೈಡ್ ಮಾಡ್ಕೊಳ್ಳುವಂತಹ ಸಮಸ್ಯೆಗಳು ಎಷ್ಟೊಂದಿದ್ದಾವೆ. ಸೊ ಆದ ಕಾರಣದಿಂದ ಪ್ರತಿಯೊಬ್ಬನಲ್ಲೂ ಪ್ರತಿಯೊಂದು ನನ್ನ ಮನೆ ತನ್ನ ಕುಟುಂಬವನ್ನು ಕಾಪಾಡ್ಕೋಬೇಕು ಅಂತಂದರೆ ಹೆಣ್ಮಗುವಿಂದನೇ ಸಾಧ್ಯವಾಗುತ್ತದೆ. ಆದ ಕಾರಣದಿಂದ ಪ್ರತಿಯೊಬ್ಬರಲ್ಲೂ ಕೂಡ ತನ್ನ ಮನೆಯಲ್ಲೇ ಇರುವಂತಹ ಹೆಣ್ಮಗಳಿಗೆ ಪ್ರಥಮ ಸ್ಥಾನ ಅನ್ನುವಂಥದ್ದನ್ನು ನಾವು ಕೊಟ್ಟು ಗೌರವಿಸಿದಾಗ ಮನೆ ಕುಟುಂಬದ ಬೆಳಕನ್ನು ದಾರಿದೀಪವಾಗಿ ತೋರ್ಕೊಳ್ಳೋದಕ್ಕೆ ಹೆಣ್ಮಗಳಿಂದನೇ ಸಾಧ್ಯವಾಗುತ್ತೆ ಅಮ್ಮ.
ಖಂಡಿತ ಗುರೂಜಿ. ಎಸ್, ನೀವು ಕೂಡ ಗುರೂಜಿಯನ್ನ ನೇರವಾಗಿ ಭೇಟಿ ಮಾಡಬೇಕು, ನಿಮ್ಮಲ್ಲೂ ಈ ರೀತಿ ಸಮಸ್ಯೆ ಇದೆ, ಅದಕ್ಕೇನು ಪರಿಹಾರ ಕಂಡುಕೊಳ್ಬೇಕು ಅಂತಂದ್ರೆ ಟಿವಿ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ 099000089018 ಹಾಗೆ 9900089019. ಈ ನಂಬರ್ಗೆ ಕಾಲ್ ಮಾಡಿ ಗುರುಜಿ ಯಾವ ಟೈಮಿಗೆ ಸಿಗ್ತಾರೆ, ಏನು ಎತ್ತ ಎಲ್ಲವನ್ನ ಕೂಡ ವಿಚಾರಿಸ್ಕೊಂಡು ಹೋಗ್ಬೋದು. ನಿಮಗೆ ಶ್ರೀ ತ್ರಿಕಾಲ ಜ್ಯೋತಿಷ್ಯ ಪೀಠಂ ರಾಜರಾಜೇಶ್ವರಿ ನಗರದ ದೇವಸ್ಥಾನದ ಎದುರು ಭಾಗದಲ್ಲೇ ಸಿಗತ್ತೆ. ಗುರುಜಿ, ಒಬ್ರು ಕಾಲರ್ ಇದ್ರೆ ಮೊದಲಿಗೆ ಮಾತನಾಡಿಸ್ಬೇಡ. ನಮಸ್ತೆ.
ಮೇಡಮರೇ.
ನಮಸ್ತೆ,
ನಮಸ್ತೆ ನಮಸ್ತೆ.
ತಮ್ಮ ಹೆಸರು, ಎಲ್ಲಿಂದ ಕಾಲ್ ಮಾಡ್ತಾ ಇದ್ದೀರಾ?
ನಾವು ಚಿತ್ರದುರ್ಗ ಜಿಲ್ಲೆ ನಾಗರಾಜ್ ಅಂತ ಮೇಡಮರೇ.
ಚಿತ್ರದುರ್ಗ ಜಿಲ್ಲೆ.
ಹಾಂ,
ನಾಗರಾಜ್ ಅವ್ರು, ಯಾರ ಬಗ್ಗೆ ಕೇಳಬೇಕು?
ನನ್ನ ಮಗಳ ಬಗ್ಗೆ ಮೇಡಮರೇ.
ಮಗಳ ಹೆಸರು, ಡೇಟ್ ಆಫ್ ಬರ್ತ್ ತಿಳಿಸ್ತೀರಾ?
ಹಾಂ, ಪಲ್ಲವಿ ಮೇಡಮರೇ, MN Pallavi.
Pallavi MN.
ಹಾಂ, 23
Okay. 23 4
4 2006.
2006. Okay, Guruji ಇದ್ದಾರೆ.
ಹಾಂ,
ನಾಗರಾಜ್ ಅವರೇ, ಏನ್ ಸಮಸ್ಯೆ, ಪಲ್ಲವಿ ಬಗ್ಗೆ ಏನ್ ಕೇಳಬೇಕು, ಮಾತನಾಡಿ
ಸಮಯ ಹೇಳ್ಬೇಕು ಬೇಡ ಮೇಡಮರೇ?
ಮಾತನಾಡಿ.
ಹಲೋ, ನಮಸ್ತೆ ಗುರೂಜಿ.
ನಮಸ್ತೆ ನಮಸ್ತೆ ನಾಗರಾಜ್ ಅವರೇ, ಹೇಳಿಯಪ್ಪ, ಮಗಳ ವಿಷಯದಲ್ಲಿ ಏನು ಕೇಳಬೇಕು?
ಹಾಂ ಹಾಂ, ಹೌದು ಹೌದು ಸರ್, ಗೋರ್ಮೆಂಟ್ ಜಾಬ್ ಸಿಗುತ್ತಾ ಇಲ್ಲ ಅಂತ ಕೇಳಬೇಕಾಗಿತ್ತು ಸರ್.
ಗೌರ್ಮೆಂಟ್ ಜಾಬ್ ಸಿಗುತ್ತಾ ಇಲ್ವಾ ಅಂತ ಅಂದ್ಬಿಟ್ಟು 23-4-2006.
ಹಾಂ
ಫಸ್ಟು ತಿಳ್ಕೊಳ್ಳಿ, ಯಾಕೆ ಗೌರ್ಮೆಂಟ್ ಜಾಬೇ ಬೇಕು
ಹಾಂ ಸರ್, ನೋಡಿ ಸರ್.
ಹೇಳಿ. ಅಲ್ಲ, ನನ್ನ ಪ್ರಶ್ನೆಗೆ ಆನ್ಸರ್ ಕೊಡ್ತೀನಿ, ಉತ್ತರ ಕೊಡ್ತೀನಿ. ನೀವ್ಯಾಕೆ ಗೌರ್ಮೆಂಟ್ ಜಾಬೇ ಬೇಕು ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದೀರಾ?
ಹಾಂ, ಮತ್ತೆ ಎಲ್ಲರೂ ಸಾರಿ ಸಾಮಾನ್ಯ ಕೇಳಂಗೆ ಕೇಳ್ತೀವಿ ಸರ್.
ಸರಿ, ಕಾಯಕವೇ ಕೈಲಾಸ ಅಂತ ಅಂದ್ಬಿಟ್ಟು ಪ್ರಥಮವಾಗಿ ನೀವು ಅರ್ಥ ಮಾಡ್ಕೊಳ್ಳಿ. ನಾವು ಯಾವ ಕೆಲಸದಲ್ಲಿ ಇದ್ರೂ ಕೂಡ ಅದನ್ನು ನಾವು ಪ್ರೀತಿಯಿಂದ ನಾವು ಪ್ರತಿದಿನವೂ ನಾವು ಕೂಲಿ ಮಾಡ್ತಾಯಿದ್ರು ಸರಿ, ಗಾರೆ ಕೆಲಸ ಮಾಡ್ತಾಯಿದ್ರು ಸರಿ, ಉದ್ಯೋಗದಲ್ಲಿ ಉನ್ನತವಾದ ಸ್ಥಾನದಲ್ಲಿ ಮಾಡ್ತಾಯಿದ್ರು ಸರಿ, ನಮಗೆ ನೆಮ್ಮದಿಯ ಜೀವನ ಬೇಕು ಅಂತಂದರೆ ನಾವು ಇಷ್ಟಪಟ್ಟು ಕೆಲಸ ಮಾಡಬೇಕು.
ಹಾಂ,
ಇದು ಪ್ರಥಮವಾಗಿ ತಿಳ್ಕೊಳ್ಳಿ. ಆಯಿತು, ನೀವು ಪ್ರಶ್ನೆ ಕೇಳಿದ್ದೀರಾ. 23-4-2006 ಪಲ್ಲವಿ ಅನ್ನುವಂಥದ್ದು ಈ ಡೇಟ್ ಆಫ್ ಬರ್ತ್ ಪ್ರಕಾರವಾಗಿ ನಿಮಗೆ ಆಗುತ್ತೆ. ಸ್ವಲ್ಪ ನಿಧಾನ ಅಂತಂದರೆ ಇನ್ನೂ 1.5ರಿಂದ 2 ವರ್ಷಗಳ ಕಾಲ ಬೇಕಾಗುತ್ತದೆ. ಗುರು ಅಧಿಪತಿಯಾಗಿ, ಅರ್ಥ ಆಯ್ತಾ?
ಅದೇ ಅದೇ.
ಗುರು ಅಧಿಪತಿಯಾಗಿ ನಿಮಗೆ ಕೆಲಸಗಳಾಗಬೇಕು ಅಂತಂದರೆ ನಿಮ್ಮ ಮನೆ ಕುಟುಂಬಕ್ಕೆ ಸಂಬಂಧಿಸಿದಂತಹ ಒಂದು ಕುಲದೇವರಾಗಿರ್ಬೋದು, ಅಥವಾ ನಿಮಗೆ ಮಠಾಧಿಪತಿಗಳು ಯಾರಾದರೂ, ಗುರುಗಳು ಯಾರಾದರೂ ಇದ್ದರೆ ಅವ್ರನ್ನ ಕರೆಸಿ ಆ ಅಮ್ಮನ ಕೈಯಲ್ಲಿ ಪಾದಪೂಜೆ ಅನ್ನುವಂಥದ್ದು ಮಾಡಿಸಿ ನಿಮ್ಮ ಶಕ್ತಾನುಸಾರ ಏನೋ ದಾನ ಧರ್ಮ ಮಾಡಬೇಕಾಗುತ್ತದೋ ಅದನ್ನು ಮಾಡಿ ಆದಷ್ಟು ಬೇಗ ಇನ್ನು 1.5 ವರ್ಷದ ಒಳಗಡೆ ಆಗಿ ಕೆಲಸ ಸಿಗುವಂಥದ್ದು ಮಾರ್ಗಗಳಿರುತ್ತದೆ. ಒಳ್ಳೆಯದಾಗಲಿ.
ಧನ್ಯವಾದಗಳು ನಾಗೇಶ್ ಅವರೇ ಕರೆ ಮಾಡಿ ಮಾತನಾಡಿದಕ್ಕಾಗಿ. ನಿಮಗೂ ಕೂಡ ಆ ಸಮಸ್ಯೆಗಳಿದೆ, ಪರಿಹಾರ ಬೇಕು ಅಂದ್ರೆ ಶ್ರೀ ತ್ರಿಕಾಲ ಜ್ಯೋತಿಷ್ಯ ಪೀಠಂಗೆ ಭೇಟಿ ಕೊಡಿ. ರಾಜರಾಜೇಶ್ವರಿ ನಗರದ ರಾಜರಾಜೇಶ್ವರಿ ದೇವಸ್ಥಾನದ ಆಪೋಸಿಟ್ ನಿಮಗೆ ಈ ಒಂದು ಪೀಠ ಸಿಗತ್ತೆ. ನಿಮ್ಮೆಲ್ಲ ರೀತಿಯ ಸಮಸ್ಯೆಗಳು, ವೈಯಕ್ತಿಕ ಆಗಿರಬಹುದು, ಉದ್ಯೋಗದಲ್ಲಾಗಿರ್ಬೋದು, ಕೌಟುಂಬಿಕ ಆಗಿರಬಹುದು, ಎಲ್ಲ ರೀತಿಯ ಸಮಸ್ಯೆಗೆ ಪರಿಹಾರ ಸಿಗತ್ತೆ. ಎಸ್ ಗುರುಜಿ, ನಾವು ಮಾತನಾಡ್ತಾ ಇದ್ವಿ, ಈಗ ಮಹಿಳೆಯರು ವಿವಾಹದ ಬಳಿಕ ಯಾಕೆ ಖುಷಿಯಾಗಿ ಇರಲ್ಲ ಅಂತ ನೀವು ಹೇಳಿದ್ರಿ ಸಾಕಷ್ಟು ಉದಾಹರಣೆಗಳು. ಇದೆಲ್ಲದಕ್ಕೂ ಪರಿಹಾರ ಅಂದರೆ ಯಾವ ರೀತಿಯಾಗಿ ಮಾಡಬೇಕಾಗತ್ತೆ ಗುರುಜಿ? ಜೊತೆಗೆ ಜ್ಯೋತಿಷ್ಯ ಪೀಠಂಗೆ ಬಂದರೆ ಯಾವ ರೀತಿ ಅವ್ರಿಗೆ ಪರಿಹಾರ ಸಿಗತ್ತೆ ಅಂತ?
ಮುಖ್ಯವಾಗಿ ಪ್ರತಿಯೊಬ್ಬರಲ್ಲೂ ಕೂಡ ಸಮಸ್ಯೆಗಳು ಹೇಗೆ ಬರ್ತವೆ ಅಂತಂದ್ಬಿಟ್ಟು ಹೇಳಿದೆ. ಅಂದರೆ ತನ್ನ ಗಂಡನಲ್ಲಾಗಿರ್ಬೋದು, ಹೆಂಡತಿನಲ್ಲಾಗಿರ್ಬೋದು, ಇರುವಂತಹ ಇರಸು ಮನಸ್ಸು ಮತ್ತು ವೈಯಕ್ತಿಕವಾದ ಸಂಬಂಧ ಪರ್ಸನಲ್ ವಿಷಯಗಳು ಅನ್ನುವಂಥದ್ದು ಬಂದಾಗ, ಅಂದರೆ ಗಂಡ ಹೆಂಡತಿನಲ್ಲಿ ಮುಚ್ಚಿಟ್ಕೊಳ್ಳುವಂತಹ ಸಮಸ್ಯೆಗಳು ಯಾವುದೂ ಇರೋದೇ ಇಲ್ಲ. ಆದರೆ ಕಾಲಕ್ರಮೇಣ ಎಲ್ಲ ವಿಷಯಗಳನ್ನು ಕೂಡ ತನ್ನ ಕುಟುಂಬದವರಿಂದ ಆದಂತಹ ಒಂದು ಕೆಲವು ಸಣ್ಣ ಪುಟ್ಟ ಮಾತುಗಳಿಗೆ ಅವು ಗಂಭೀರವಾಗಿ ತೆಗೆದುಕೊಂಡು ಸಮಸ್ಯೆಗಳನ್ನು ಉದ್ಭವ ಮಾಡ್ಕೊಳ್ತಾ ಇದ್ದೀರಾ, ಅದನ್ನು ಪರಿಹಾರ ಮಾಡ್ಕೋಬೇಕು ಒಂದು. ಎರಡನೇದಾಗಿ, ಇತ್ತೀಚೆಗೆ ತನ್ನ ಮಕ್ಕಳಲ್ಲಿ ಅಂತಂದರೆ ದೊಡ್ಡವರಿಂದ ಸಮಸ್ಯೆಗಳಾಗ್ತಾ ಇರುವಂಥದ್ದು, ತನ್ನ ಮಕ್ಕಳ ಮುಂದೆ ಮಾಡ್ತಾ ಇರುವಂತಹ ಒಂದು ತಪ್ಪು ತಾಪತ್ರೆಗಳನ್ನು ಎಲ್ಲ ಅದನ್ನು ಮಕ್ಕಳಿಗೆ ಅರಿವಾಗಿ ಸಮಸ್ಯೆಗಳು ತಂದಿಟ್ಕೊಂಡು ಮನಸ್ಸಿಗೆ ಅಸಮಾಧಾನದಿಂದ ಆಗಿ ಮನೆ ತಂದೆ ತಾಯಿಯ ಮಾತುಗಳನ್ನೇ ಕೇಳದಿರ ಮನೆ ಬಿಟ್ಟು ಹೋಗಿ ಮದುವೆಗಳು ಮಾಡ್ಕೊಳ್ತಾ ಇದ್ದಾರೆ. ಇವೆಲ್ಲನೂ ಕೂಡ ಶಾಶ್ವತ ಅಲ್ಲ, ಸಮಸ್ಯೆಗಳಾಗ್ತಾ ಇದ್ದಾವೆ. 100 ಮದುವೆಗಳಾದರೆ ಇಂತಹವು 100 ಮದುವೆಗಳಾದರೆ ಅದರಲ್ಲಿ ಬೆರಳೆಣಿಕೆಯಷ್ಟು ಮಾತ್ರನೇ ಖುಷಿಯಿಂದ ಇರ್ತವೆ, ಸಂತೋಷಗಳಿಂದ ಇರ್ತವೆ. ಇನ್ನೆಲ್ಲ ಸಮಸ್ಯೆಗಳು ಒಂದಲ್ಲ ಒಂದು ರೀತಿಯಲ್ಲಿ ತಿರ್ಗಾ ಪ್ರಾಬ್ಲಮ್ಗಳು ಬಂದು ತಿರ್ಗಾ ಮನೆಯವರೆವರೆಗೂ ಕೂಡ ಬರಬೇಕಾಗುತ್ತದೆ. ಆದ ಕಾರಣದಿಂದ ಪ್ರಥಮವಾಗಿ ಅಂದರೆ ಲವ್ ಮ್ಯಾರೇಜ್ ನಾನು ತಪ್ಪು ಅಂತ ಹೇಳ್ತಾ ಇಲ್ಲ, ಬಟ್ಟು ಎಷ್ಟರ ಮಟ್ಟಿಗೆ ನಾವು ಅದಕ್ಕೆ ನಾವು ಪ್ರತಿಫಲ ಫಲಾಫಲಗಳನ್ನು ಕೊಡ್ತಾ ಇದ್ದೀವಿ, ನಮ್ಮ ಜೀವನ ಶೈಲಿಯನ್ನು ನಾವು ರೂಪಿಸ್ಕೊಳ್ಬೇಕು ಅಂತಂದರೆ ನಮ್ಮ ಹಿಡಿತದಲ್ಲಿ ಇರಬೇಕಾಗುತ್ತೆ ಅಂದರೆ ನಮ್ಮ ಆಲೋಚನೆಗಳು. ಆದ ಕಾರಣದಿಂದ ಭಗವಂತನ ಮೊರೆ ಹೋಗಿ ಇಡೀ ಜೀವನಕ್ಕೆ ನಮಗೆ ದಾರಿದೀಪವಾಗಿ ತೋರಬೇಕಾಗಿರುವಂಥದ್ದು ತಂದೆ ತಾಯಿಗಳೇ. ಅವ್ರುಗಳ ಮಾತುಗಳನ್ನು ಅವರಿಗೆ ನೋವು ಕೊಡ್ದಿರ ಸಾಧ್ಯವಾದಷ್ಟು ನೀವು ಅವರ ಪರಿಪಾಲನೆ ಕೊಟ್ಟಾಗೆ ಒಪ್ಪಿಸಿ ಮದುವೆ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಕೂಡ ಯಾವುದೇ ರೀತಿ ಸಮಸ್ಯೆಗಳು ಬಂದ್ರೂ ಕೂಡ ತಂದೆಗೆ ಮೀರದಂತಹ ದೇವನು ಯಾರೂ ಇಲ್ಲ. ಆದ ಕಾರಣದಿಂದ ಅವ್ರನ್ನ ಫಾಲೋಅಪ್ ಮಾಡಿದ್ರೆ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತದೆ. ಮತ್ತು ಯಾವುದೇ ರೀತಿಯ ಸಮಸ್ಯೆಗಳು ಬಂದ್ರೂ ಕೂಡ ಯಾವ ರೂಪದಲ್ಲಿ ನಮ್ಮ ಕಡೆಯಿಂದ ಸಹಾಯ ಆಗಬಹುದು ಅಂದರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಳ್ಳೆಯದಾಗುತ್ತದೆ. ಅಂದರೆ ಭಗವಂತನ ಮೊರೆ ಹೋದರೆ ಯಾವ ರೂಪದಲ್ಲಿ ನಾವು ಅನುಕೂಲ ಮಾಡ್ಕೋಬಹುದು ಅನ್ನೋದಕ್ಕೆ ಮೂಲವಾಗಿ ಪ್ರತಿದಿನ ಸಾಧ್ಯವಾದಷ್ಟು ಕೂಡ ಬ್ರಾಹ್ಮಿ ಮುಹೂರ್ತ ಅನ್ನುವಂಥದ್ದು, ಅಂದರೆ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿ ಮಾಡಲೇಬೇಕಾದಂತಹ ಒಂದು ನಿಯಮಗಳು ಅನ್ನುವಂಥದ್ದು ಇರ್ತಾ ಇದೆ. ಅದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವಾಗಿ ಒಂದು ಶ್ರೀಚಕ್ರ ಅನ್ನುವಂಥದ್ದಾಗಿರ್ಬೋದು, ವಶೀಕರಣ ಅನ್ನುವಂಥದ್ದಾಗಿರ್ಬೋದು, ಮನೆ ಕುಟುಂಬಕ್ಕೆ ಸಂಬಂಧಪಟ್ಟುವಂತಹ ವಾಸ್ತು ಲೋಪದೋಷಗಳು ಇರುವಂತಹದ್ದು ಆಗಿರ್ಬೋದು. ಇವನ್ನೆಲ್ಲವನ್ನು ಕೂಡ ನಾವು ಶಾಸ್ತ್ರೋಕ್ತವಾಗಿ ಪೂಜೆ ಪುನಸ್ಕಾರಗಳ ಪ್ರಕಾರವಾಗಿ ಒಂದು ತುಳಸಿ ಗಿಡವನ್ನು ಕೂಡ ಮನೆ ಅಂಗಳದಲ್ಲೇ ಇಟ್ಟು ಅದನ್ನು ಯಾವ ರೂಪದಲ್ಲಿ ಎರಡು ರೀತಿಯಲ್ಲಿ ಬರುತ್ತೆ ತುಳಸಿ ಗಿಡ ಅನ್ನುವಂಥದ್ದು. ಒಂದು ಕೃಷ್ಣ ತುಳಸಿ ಅನ್ನುವಂಥದ್ದು ಬರುತ್ತೆ, ಒಂದು ಶಿವನಿಗೆ ಸಂಬಂಧಿಸಿದಂತಹ ವಿಷ್ಣು ಲಕ್ಷ್ಮಿಗೆ ಸಂಬಂಧಿಸಿದಂತಹ ತುಳಸಿ ಗಿಡವನ್ನು ಯಾವ ರೂಪದಲ್ಲಿ ಹೇಗೆ ಯಾವ ಮಂತ್ರದಿಂದ ಜಪಿಸಬೇಕು, ಪಠಿಸಬೇಕು. ಆ ಮಣ್ಣನ್ನು ತಿಲಕವಾಗಿ ಇಟ್ಟುಕೊಂಡು ಯಾವ ಸಂದರ್ಭಕ್ಕೆ ಸಮಯಕ್ಕೆ ಸಂಬಂಧಿಸಿದಂತಹ ಆಯಾ ದಿನದ ರಾಶಿ ನಕ್ಷತ್ರಕ್ಕೆ ಸಂಬಂಧಿಸಿದಂತಹ ಪೂಜೆಗಳನ್ನು ಮಾಡಿದಾಗ ನಮಗೆ ಮನೆಯಲ್ಲಿ ಆಗ್ತಾ ಇರುವಂತಹ ಅಡಚಣೆಗಳು, ಗಂಡ ಹೆಂಡತಿನಲ್ಲಿ ಆಗ್ತಾ ಇರುವಂತಹ ಅಡಚಣೆಗಳು, ಪ್ರೇಮ ವಿವಾಹದಲ್ಲಿ ಆಗ್ತಾ ಇರುವಂತಹ ಅಡಚಣೆಗಳಾಗಿರ್ಬೋದು, ಮತ್ತು ಮಕ್ಕಳಿಗೂ ಕೂಡ ತಂದೆ ತಾಯಿಗಳಿಗೂ ಆಗ್ತಾ ಇರುವಂತಹ ಸಮಸ್ಯೆಗಳು, ಈ ವಿವಾಹಕ್ಕೆ ಸಂಬಂಧಪಡುವಂಥದ್ದು ಮಾತ್ರನೇ ಹೇಳ್ತಾ ಇದ್ದೀನಿ. ಇದನ್ನು ಹೇಗೆ ತಪ್ಪಿಸ್ಕೋಬಹುದು ಅನ್ನುವಂಥದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಲೇಬೇಕಾದಂಥ ಒಂದು ನಿಯಮಗಳಿದ್ದಾವೆ. ಅವುಗಳನ್ನ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಸಕ್ಸಸ್ ಮಾಡ್ಕೋಬಹುದು. ಓಕೆ,
ಖಂಡಿತ ಗುರುಜಿ. ಎಸ್, ಕೇಳಿದ್ರಲ್ಲ ಯಾವ ರೀತಿಯಾಗಿ ಪರಿಹಾರವನ್ನು ಪಡ್ಕೊಳ್ಬಹುದು ಅಂತ. ಗುರುಜಿ ಒಬ್ರು ಕಾಲರ್ ಇದ್ದಾರೆ, ಮಾತನಾಡಿಸ್ಬೇಡ. ನಮಸ್ತೆ,
ನಮಸ್ತೆ ಮೇಡಮ್.
ತಮ್ಮ ಹೆಸರು, ಎಲ್ಲಿಂದ ಕಾಲ್ ಮಾಡ್ತಾ ಇದ್ರೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನನ್ನ ಬಗ್ಗೆನೇ ಕೇಳ್ಬೇಕಾಗಿತ್ತು. ವಿಜಯಪುರ ರೀ. ನನ್ನ ಹೆಸರು ಅನಿಲ್ ಅಂತ.
ಸ್ವಲ್ಪ ಜೋರಾಗಿ ಹೇಳ್ತೀರಾ, ಅರ್ಥ ಆಗ್ತಾ ಇಲ್ಲ.
ಅನಿಲ್ ರೀ, ವಿಜಯಪುರದವ್ರು.
Anil, Vijayapura.
ಹಾಂ.
Date of birth ತಿಳಿಸ್ತೀರಾ?
ಡೇಟ್ ಆಫ್ ಬರ್ತು 2/10/1993. ಸಮಯ ಗೊತ್ತಿಲ್ಲ ರೀ.
2/10/1993, ಸಮಯ ಗೊತ್ತಿಲ್ಲ.
ಹಾಂ ರೀ.
ಓಕೆ, ಗುರುಜಿ ಇದ್ದಾರೆ, ಮಾತನಾಡಿ. ಏನು ಪ್ರಶ್ನೆ ಇದೆ ಕೇಳಿ.
ಹಾಂ, ನಮಸ್ತೆ ಗುರೂಜಿ.
ನಮಸ್ತೆ. ಹೇಳಪ್ಪ ಅನಿಲ್, ಏನು ಪ್ರಶ್ನೆ ಏನಿತ್ತಪ್ಪ?
ನಂದು ಆರೋಗ್ಯ ಸಮಸ್ಯೆ ಐತ್ರಿ, ಅದ್ರ ಸಂಬಂಧ ರೀ.
ಆರೋಗ್ಯದ ಸಮಸ್ಯೆ ಅಂತ ಬರ್ತಾ ಇದೆ ಅನಿಲ್.
ಹ್ಞೂ ರೀ.
ಅಶ್ವಿನಿ ನಕ್ಷತ್ರ 1ನೇ ಪಾದ ಏನಪ್ಪ?
ಅಂದ್ರೆ ಯೂರಿನ್ ಜಾಸ್ತಿ ಹೊಂಟವೆ ರೀ. ಯೂರಿನ್ ಜಾಸ್ತಿ ಹೊಂಟು ಸಮಸ್ಯೆ ಭಾಳ ಐತ್ರಿ ಆರೋಗ್ಯ ಅದಕ್ಕೆ.
ಓಕೆ ಓಕೆ ಸರಿ. ಇವಾಗ ಆರೋಗ್ಯದ ಸಮಸ್ಯೆ ಪ್ರಕಾರವಾಗಿ ವೈಯಕ್ತಿಕವಾಗಿ ಹೇಳಿದೆಯಾ ಏನು ಪ್ರಶ್ನೆ ಅಂತನ್ಬಿಟ್ಟು, ಸಮಸ್ಯೆ ಅಂತನ್ಬಿಟ್ಟು, ಎಷ್ಟು ದಿನಗಳಿಂದ ಈ ಥರ ಆಗ್ತಾ ಇದೆ?
ಹಾಂ. ಒಂದು ವರ್ಷ ಮೇಲೆ ಆಯ್ತು ರೀ ಗುರೂಜಿ.
ವರ್ಷದ ಮೇಲೆ ಆಗ್ತಾ ಇದೆ. ಆಯಿತು. ಇವಾಗ ಡಾಕ್ಟ್ರ್ ಪ್ರಕಾರದವಾಗಿ ನೀವೇನೇ ಮೆಡಿಸಿನ್ಗಳು ತಗೊಂಡ್ರೂ ಕೂಡ ಸರಿ ಹೋಗ್ತಾ ಇಲ್ಲ.
ಹಾಂ.
ಆದ ಕಾರಣದಿಂದ ನೀವು ಗುರು ಹಿರಿಯರನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಳ್ಳೆಯದಾಗುತ್ತೆ ಅಂತ ಕೇಳ್ತಾ ಇದ್ದೀರಾ. ಒಂದು ಸರಿ, ಆಯಿತು, ಕೇಳಿ.
ಹಾಂ, ಗುರು ಹಿರಿಯರು. ಹಾಂ.
ಇವಾಗ ಒಂದು ತಾಮ್ರದ ತಗಡಿನಲ್ಲಿ ನೀವೇ ಮಾಡ್ಕೋಬೇಕಾಗಿರುವಂಥದ್ದು ನೀವು ಮಾಡಿ. ಯಾವುದೇ ಒಂದು ಗದ್ಗೆ ಅಂಗಡಿಗೆ, ಅಂದರೆ ಅರಿಶಿನ ಕುಂಕುಮ ಮಾರ್ತಾರಲ್ಲ, ಆ ಅಂಗಡಿಗೆ ಹೋದರೆ ನೀವು ಅದೊಂದು ತಾಮ್ರದ ತಗಡು ಬರುತ್ತೆ, ಒಂದು ಹಾಳೆ ಬರುತ್ತೆ.
ಹ್ಞೂ.
ಆ ಹಾಳೆನಲ್ಲಿ ಒಂದು ಹಾಳೆ ತಗೊಳ್ಳಿ ಮತ್ತು ಒಂದು ಬಿಜ್ಜಾಲೆ ಅನ್ನುವಂಥದ್ದು ಬರುತ್ತೆ, ಅದನ್ನು ಕೂಡ ತಗೊಳ್ಳಿ.
ಹ್ಞೂ. ಹ್ಞೂ.
ತಿರ್ಗಾ ಮತ್ತು ಬಜೆ ಅನ್ನುವಂಥದ್ದು ಒಂದು ಸಣ್ಣ ಒಂದು ಗಿಡಮೂಲಿಕೆಯ ಒಂದು ವಸ್ತು ಬರುತ್ತೆ. ಈ ಮೂರನ್ನು ಸೇರಿಸಿ ಆ ತಾಮ್ರದ ತಗಡಿನಲ್ಲಿ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತ್ ಬರೆದು ಬಿಟ್ಟು ನೀವು ಅದನ್ನು ತಾಯ್ತಿ ರೂಪದಲ್ಲಿ ಒಳಗಡೆಗೆ ಹಾಕ್ಕೊಂಡು ನೀವು ಪ್ರತಿದಿನವೂ ಕೂಡ ಮಲಗೋ ಜಾಗದಲ್ಲಿ ತಲೆ ದಿಂಬು ಕೆಳಗಡೆ ಇಟ್ಕೊಳ್ಳಿ 3 ದಿನ, ಮತ್ತು ಸೊಂಟದ ಕೆಳಗಡೆ 3 ದಿನ ಇಟ್ಕೊಳ್ಳಿ.
ಹ್ಞೂ. ಹ್ಞೂ. ಹ್ಞೂ.
ಆ ತದನಂತರ 3 ದಿನ ಕಾಲು ಜಾಗದಲ್ಲಿ ಇಟ್ಕೊಳ್ಳಿ. ಅದನ್ನು ಎತ್ಕೊಂಡು ಹೋಗ್ಬಿಟ್ಟು ಬಿಳಿ ಅಕ್ಕದ ಗಿಡ ಜಾಗಕ್ಕೆ ಎಷ್ಟು 11ನೇ ದಿನಕ್ಕೆ ಬಿಳಿ ಅಕ್ಕದ ಗಿಡ ಜಾಗಕ್ಕೆ ಎತ್ಕೊಂಡೋಗಿ ಕಟ್ಬಿಡಿ.
ಹ್ಞೂ.
ಇದನ್ನು ಪ್ರಥಮವಾಗಿ ನಿಮ್ಗಾಡಿ.
ಹ್ಞೂ.
ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ನಿಮಗೆ ಖಂಡಿತವಾಗಲೂ ಈ ಗ್ರಹಗತಿಗಳ ಫಲದಿಂದ ಈ ಸಮಸ್ಯೆ ಬರುವಂಥದ್ದು ಕೇತು ಮತ್ತು ಕುಜನಿಗೆ ಸಂಬಂಧಪಡುವಂಥದ್ದು. ಇದನ್ನು ಮಾಡಿದಾಗ ನಿಮಗೆ ಅನುಕೂಲ ಆಗುತ್ತದೆ. ಆಗಲಿ, ಒಳ್ಳೆಯದಾಗಲಿ. ಮತ್ತು ಪ್ರತಿದಿನ ಸಾಧ್ಯವಾದಷ್ಟು ಒಂದು ದಿನವೂ ಕೂಡ ಮಿಸ್ ಮಾಡಿದಿರ ಕಾಫಿ ಟೀ ತಗೋಬೇಡಿ. ಪ್ರತಿದಿನ ದಾಳಿಂಬೆ ಹಣ್ಣನ್ನು ಪ್ರತಿದಿನ ತಿನ್ನಿ, ಆದಷ್ಟು ನಿಮ್ಗೆ ಒಳ್ಳೆಯದಾಗುತ್ತೆಪ್ಪ.
ಹ್ಞೂ.
Thank you Anil ಅವರೇ ಕಾಲ್ ಮಾಡಿ ಮಾತನಾಡಿದ್ದಕ್ಕಾಗಿ. ನೀವು ಕೂಡ ಜ್ಯೋತಿಷ್ಯ ಪೀಠಂಗೆ ಭೇಟಿ ಕೊಡಿ. ಶ್ರೀ ತ್ರಿಕಾಲ ಜ್ಯೋತಿಷ್ಯ ಪೀಠದಲ್ಲಿ ಸಾಕಷ್ಟು ಸಮಸ್ಯೆಗಳಿಗೆ ಈಗಾಗಲೇ ಸಾಕಷ್ಟು ಜನ ಪರಿಹಾರವನ್ನು ಕಂಡುಕೊಂಡಿದ್ದಾರೆ. ಟಿವಿ ಸ್ಕ್ರೀನ್ ಮೇಲೆ ನಂಬರ್ ಬರ್ತಿದೆ, ನಾನೊಮ್ಮೆ ನಂಬರ್ನ ಹೇಳ್ತೀನಿ: 9900089018 ಹಾಗೆ 9900089019. ಈ ನಂಬರ್ಗೆ ಕಾಲ್ ಮಾಡಿದ್ರೆ ನೇರವಾಗಿ ಗುರುಜಿ ಯಾವ ಟೈಮಲ್ಲಿ ಸಿಗ್ತಾರೆ, ಕಂಪ್ಲೀಟ್ ಆಗಿ ಡೀಟೇಲ್ಸ್ ಅನ್ನ ಕೊಡ್ತಾರೆ. ನೀವು ಹೋಗಿ ಪರಿಹಾರವನ್ನ ಮಾಡ್ಕೊಳ್ಬಹುದು. ಸೊ ಮತ್ತೊಬ್ರು ಕಾಲರ್ ಇದ್ದಾರೆ ಗುರುಜಿ, ಮಾತನಾಡ್ಸೋಣ. ನಮಸ್ತೆ. ನಮಸ್ತೆ. ನಮಸ್ತೆ, ಕೇಳಿಸ್ತಾ ಇದೆಯಾ?
ಹಲೋ.
ಕೇಳಿಸ್ತಾ ಇದೆಯಾ?
ಹಾಂ, ಕೇಳ್ತಿದೆ, ಹೇಳಿ ಮೇಡಮ್.
ಹೇಳಿ, ತಮ್ಮ ಹೆಸರು, ಎಲ್ಲಿಂದ ಕಾಲ್ ಮಾಡ್ತಾ ಇದ್ದೀರಾ?
ಮೇಡಮ್, ಬಳ್ಳಾರಿಯಿಂದ ಮೇಡಮ್.
ಬಳ್ಳಾರಿಯಿಂದ. ನಿಮ್ಮ ಹೆಸರು?
ವಿಶ್ವನಾಥ್ ಅಂತ.
ವಿಶ್ವನಾಥ್, ಯಾರ ಬಗ್ಗೆ?
ನಮ್ಮ ತಮ್ಮನ ಬಗ್ಗೆ ಕೇಳಬೇಕಾಯ್ತು.
ತಮ್ಮನ ಹೆಸರು, ಜನ್ಮ ದಿನಾಂಕ ತಿಳಿಸಿ.
ತಮ್ಮನ ಹೆಸರು ಗಣೇಶ್ ಅಂತ. ಜನ್ಮ ದಿನಾಂಕ 18-4-97.
18-4-97.
ಹೌದು.
ಓಕೆ, ಗುರುಜಿ ಇದ್ದಾರೆ, ತಮ್ಮನ ಬಗ್ಗೆ ಏನ್ ಕೇಳಬೇಕು ಮಾತನಾಡಿ.
ಹಾಂ.
ನಮಸ್ಕಾರ ಗಣೇಶ್ ಅವರೇ. ಅಯ್ಯೋ ವಿಶ್ವನಾಥ್, ಹೇಳಪ್ಪ, ಗಣೇಶ್ ವಿಷಯದಲ್ಲಿ ಏನು ಪ್ರಶ್ನೆ ಏನು?
ಗುರುಜಿ, ನಮ್ಮ ತಮ್ಮನ ಮದುವೆ ಬಗ್ಗೆ ಕೇಳಬೇಕಾಯ್ತು.
ಮದುವೆ
ಹೌದು.
ವಿಷಯದಲ್ಲಿ ಗಣೇಶ್ 18-4-1997 ಡೇಟ್ ಆಫ್ ಬರ್ತ್ ಕೊಟ್ಟಿದ್ದೀರಾ.
ಹೌದು.
ಸೊ ಅನುಕೂಲ ಆಗುತ್ತೆ, ಆದಷ್ಟು ಬೇಗನೆ ಆಗುತ್ತೆ. ಸ್ವಲ್ಪ ಸ್ವಂತದವರಿಂದನೇ ಆಗುತ್ತೆ, ಅಂದರೆ ಕುಟುಂಬಸ್ಥರಿಂದ ಎಡಬಲ ನಿಮಗೆ ಅಪ್ಪ ಕಡೆಯಿಂದ ಆಗಿರ್ಬೋದು, ತಂದೆ ಕಡೆಯಿಂದ ಆಗಿ ತಾಯಿ ಕಡೆಯಿಂದ ಆಗಿರ್ಬೋದು, ಎರಡು ಕಡೆಯಿಂದ ಕುಟುಂಬದ ವರ್ಗದಲ್ಲೇ ನಿಮಗೆ ಮದುವೆ ಆಗುತ್ತೆ.
ಹಾಂ.
ಇನ್ನೊಂದು ನವೆಂಬರ್ ಡಿಸೆಂಬರ್ ಈ ವರ್ಷದಲ್ಲೇ ಖಂಡಿತವಾಗ್ಲೂ ಆಗುತ್ತೆ, ಕಂಕಣ ಭಾಗ್ಯ ಕೂಡ ಬರುತ್ತೆ. ನಿಮಗೆ ವಿಳಂಬ ಅಂತ ಅನ್ನಿಸ್ತಾ ಇದ್ದರೆ, ಆದಷ್ಟು ಬೇಗ ಆಗಬೇಕು ಅನ್ನುವಂಥದ್ದು ನಿಮ್ಮ ಸಂಕಲ್ಪಗಳಿದ್ದರೆ ನಿಮಗೆ ನಿಮ್ಮ ಕುಟುಂಬ ಕುಲದೇವರ ಆರಾಧನೆ ಅಲ್ಲಿಗೆ ಹೋಗಿ ಅಲ್ಲಿನ ಪೂಜಾರಿಗಳ ಮುಖಾಂತರದಿಂದ ಒಂದು ಗಿರಿಜ ಕಲ್ಯಾಣ ಅನ್ನುವಂಥದ್ದು ಒಂದು ಪೂಜೆ ಅನ್ನುವಂಥ ಮಾಡಿಸಿ ಮನೆಯಲ್ಲಿ, ಮನೆ ಕುಟುಂಬಕ್ಕೆ ಹಣಕಾಸು ಸಮೃದ್ಧಿ ಮತ್ತು ಮನೆ ಏಳಿಗೆ ಮತ್ತು ಕಂಕಣ ಭಾಗ್ಯ ಫಲ ಅನ್ನುವಂಥದ್ದು ಆದಷ್ಟು ಬೇಗ ಕೂಡಿ ಬರುತ್ತದೆ.
ಹಾಂ. ಹಾಂ.
ಒಳ್ಳೆಯದಾಗಲಿ.
ಸರಿ.
ಧನ್ಯವಾದಗಳು ವಿಶ್ವನಾಥ್ ಅವರೇ, ತಮ್ಮನ ಬಗ್ಗೆ ಕೇಳಿದ್ರಿ. ಇನ್ನೂ ಸಾಕಷ್ಟು ಪರಿಹಾರ ಬೇಕು, ನೇರವಾಗಿ ನಾವು ಮಾತನಾಡಬೇಕು, ಕಂಪ್ಲೀಟ್ ಆಗಿ ಯಾಕೆ ತಮ್ಮನ ಮದುವೆ ವಿಳಂಬವಾಗ್ತದೆ ಇದೆಲ್ಲ ತಿಳ್ಕೋಬೇಕು ಅಂದ್ರೆ ಟಿವಿ ಸ್ಕ್ರೀನ್ ಮೇಲೆ ನಂಬರ್ ಇದೆ, ನೋಟ್ ಮಾಡ್ಕೊಳ್ಳಿ. ಜೊತೆಗೆ ಗುರೂಜಿಯವರನ್ನ ಕೂಡ ನೇರವಾಗಿ ನೀವು ಭೇಟಿಯಾಗಿ ರಾಜರಾಜೇಶ್ವರಿ ನಗರದ ದೇವಸ್ಥಾನದ ಆಪೋಸಿಟ್ ಅಲ್ಲಿ ನಿಮಗೆ ಈ ಒಂದು ಜ್ಯೋತಿಷ್ಯ ಪೀಠ ಸಿಗತ್ತೆ. ಸೊ ಹೋದ್ರೆ ಸಾಕಷ್ಟು ಸಮಸ್ಯೆಗಳಿಗೆ ಖಂಡಿತ ಪರಿಹಾರ ಅನ್ನೋದು ನಿಮಗೆ ಸಿಗತ್ತೆ. ಬೇಕು ಅಂತಂದ್ರೆ ಈ ಕೂಡಲೇ ನೋಟ್ ಮಾಡ್ಕೊಳ್ಳಿ. ಜೊತೆಗೆ ಕಾರ್ಯಕ್ರಮವನ್ನ ಕೊನೆಯವರೆಗೂ ನೋಡಿ, ಕಂಪ್ಲೀಟ್ ಆಗಿ ನಾವು ವಿಳಾಸವನ್ನ ಕೂಡ ನಿಮಗೆ ಕೊಡ್ತಾ ಹೋಗ್ತೀವಿ. ಮತ್ತೊಬ್ರು ಕಾಲರ್ ಇದ್ದಾರೆ ಗುರುಜಿ. ನಮಸ್ತೆ.
ನಮಸ್ತೆ. ಎಸ್, ಮಾತಾಡೋಣ ಗುರುಜಿ. ಮತ್ತೆ ಕಾಲ್ ಕನೆಕ್ಟ್.
ಸರ್ ಕೇಳಿಸ್ತಾ ಇದೆಯಾ?
ಎಸ್, ಕೇಳಿಸ್ತಾ ಇದೆ, ಹೇಳಿ. ನಿಮಗೆ ಕೇಳಿಸ್ತಿದ್ಯಾ ನನ್ನ ವಾಯ್ಸು?
ಹಾಂ, ಕೇಳಿಸ್ತಾ ಇದೆ ಮೇಡಮ್.
ನಿಮ್ಮ ಹೆಸರು, ಎಲ್ಲಿಂದ ಕಾಲ್ ಮಾಡ್ತಾ ಇದ್ದೀರಾ?
ಬಾಬಾಗೌಡ ಪಾಟೀಲ್ ಅಂತ ಬೆಳಗಾವಿಯಿಂದ ಕರೆ ಮಾಡ್ತಾ ಇದ್ದೀನಿ.
ಬಾಬಾ ಗೌಡ ಪಾಟೀಲ್.
ಹಾಂ,
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು ಬಾಬಾ ಗೌಡ ಅವರೇ?
ನನ್ನ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ನಿಮ್ಮ ಬಗ್ಗೆ. ಜನ್ಮ ದಿನಾಂಕ?
1-11-1996.
1-11-1996.
ಹಾಂ,
ಓಕೆ ಬಾಬಾ ಗೌಡ ಅವರೇ, ಗುರೂಜಿ ಇದ್ದಾರೆ, ಮಾತನಾಡಿ. ಏನು ಪ್ರಶ್ನೆ ಇದೆ ಕೇಳಿ.
ಹಲೋ, ನಮಸ್ತೆ ಗುರೂಜಿ.
ನಮಸ್ತೆ ನಮಸ್ತೆ ಗೌಡ ಅವರೇ, ಹೇಳಿಯಪ್ಪ ಪ್ರಶ್ನೆ ಏನು?
ಸರ್, ನಾನು ಜಾಬ್ ಮಾಡ್ಬೇಕು ಅನ್ಕೊಂಡಿದ್ದೀನಿ, ಯಾವುದೇ ಜಾಬ್ ಸಿಗ್ತಾ ಇಲ್ಲ ಗುರೂಜಿ, ಅದ್ರ ಬಗ್ಗೆನೇ ಕೇಳಬೇಕಾಗಿತ್ತು.
ಓಕೆ, ಜಾಬ್ ಸಿಗ್ತಾ ಇಲ್ಲ ಸರಿ, ಇವಾಗ ಏನು ಮಾಡ್ಕೊಂಡಿದ್ಯಪ್ಪ?
ಇವಾಗ ಹೊಲದಲ್ಲಿ ಮಾಡ್ತಾ ಇದ್ದೀನಿ ಗುರೂಜಿ.
Okay, very good. ಅದಕ್ಕಿನ್ನೂ ಕೂಡ ಸೇವಾ ಅನ್ನುವಂಥದ್ದು ಇನ್ನೊಂದು ಜನ್ಮ ಎತ್ತಿದ್ರೂ ಕೂಡ ಆಗೋದಿಲ್ಲ, ಆಯಿತಾ?
ಹಾಂ, ಹೌದು
ಇಡೀ ಇಡೀ ಮನುಕುಲದಲ್ಲಿ ಭೂಮಿ ತಾಯಿಗೆ ಸೇವೆ ಮಾಡುವಂತಹ ಫಲಾಫಲಗಳು ನಿಮಗೆ ದಕ್ಕುವಂತಹ ಒಂದು ಮೋಕ್ಷ ಅನ್ನುವಂಥದ್ದು ನಮಗೂ ಕೂಡ ಸಿಗೋದಿಲ್ಲ, ಖಂಡಿತ ಇದು ಸತ್ಯ.
ಹೌದು ಗುರೂಜಿ.
ಸಾಧ್ಯವಾದಷ್ಟು ಭೂಮಿ ಸೇವೆ ನೀವೇನು ವ್ಯವಸಾಯ ಮಾಡ್ಕೊಳ್ತಾ ಇದ್ರೆ ಅದರಲ್ಲಿ ಸ್ವಲ್ಪ ಇನ್ನೂ ಸ್ವಲ್ಪ ಅಗ್ರಿಕಲ್ಚರ್ನಲ್ಲಿ ಒಂದು ಕೆಲವು ವಿಧಾನಗಳಿದ್ದಾವೆ ಅಂತಂದರೆ ಎಜುಕೇಷನ್ ಇದ್ದಾವೆ, ಅದನ್ನು ಸ್ವಲ್ಪ ಮಾಡಿ, ಅದರಲ್ಲಿ ಮಾಡಿ ನಿಮಗೆ ಖಂಡಿತವಾಗಲೂ ಕೂಡ ಒಳ್ಳೆಯದಾಗುತ್ತೆ.
ಹಾಂ ಗುರು, ಹಾಂ ಗುರೂಜಿ. ಅದು ಅದೇ ವ್ಯವಸಾಯದಲ್ಲಿ ಗುರೂಜಿ ನಮಗೆ ಒಳ್ಳೆತನ ಬೆಳೆ ಸಿಗ್ತಾ ಇಲ್ಲ ಗುರೂಜಿ.
ನೀವು ಇನ್ನೂ ಆಯಿತು
ಒಳ್ಳೆ ರೇಟು ಸಿಗ್ಲಾರ್ದೆ ಇದು ವ್ಯವಸಾಯ ಅನ್ನೋದು ಲಾಸಲ್ಲಿ ಬರ್ತಾ ಇದೆ ಗುರೂಜಿ.
ಆಯಿತು ಸರಿ, ಆಯ್ತಾಯ್ತು, ಅರ್ಥ ಆಯಿತು ಅರ್ಥ ಆಯಿತು. ಇವಾಗ ನೋಡಿ, ಈ ವಿಷಯಕ್ಕೆ ನಿಮ್ಮೊಬ್ಬರಿಗೆ ಅಲ್ಲ, ಪ್ರತಿಯೊಬ್ಬರಿಗೂ ವ್ಯವಸಾಯಕ್ಕೆ ಸಂಬಂಧಪಡುವಂಥವರು ಯಾರು ನೋಡ್ತಾ ಇದ್ದಾರೆ ಎಲ್ರಿಗೂ ಕೂಡ ಅನ್ವಯಿಸುತ್ತೆ.
ಹಾಂ
ಯಾಕೆ ವ್ಯವಸಾಯದಲ್ಲಿ ನಾವು ಏಳಿಗೆ ಬರ್ತಾ ಇಲ್ಲ ಅನ್ನುವಂಥದ್ದು ವಿಷಯಗಳು ಬಂದಾಗ, ನೀವು ಇರುವಂತಹ ವಾಸ ಮಾಡ್ತಾ ಇರುವಂತಹ ಮನೆಗೂ ಮತ್ತು ನೀವು ಉಳುಮೆ ಮಾಡ್ತಾ ಇರುವಂತಹ ಭೂಮಿಗೂ ಸಂಬಂಧ ಅಂದರೆ ಫಲ ಎಷ್ಟರ ಮಟ್ಟಿಗೆ ಇದೆ ಇಲ್ಲ ಅನ್ನುವಂಥದ್ದು ತಿಳ್ಕೊಬೇಕಾಗುತ್ತದೆ.
This call is now being recorded.
ಆ ಫಲದಿಂದ ನಿಮಗೆ ಏನಾದರೂ ಲೋಪದೋಷಗಳಿದೆಯಾ ಅಂತಂದರೆ, ವ್ಯವಸಾಯ ಮಾಡುವಾಗ ಸರ್ವೇ ಸಾಮಾನ್ಯವಾಗಿ ಕೆಲವು ಗಿಡ ಮರಗಳನ್ನು ಕಡಿತೀವಿ ಮತ್ತು ಅಲ್ಲಿ ಇರುವಂತಹ ವಾಸ ಮಾಡ್ತಾ ಇರುವಂತಹ ಜೀವಿಗಳಿಗೆ ನಾವು ಗೊತ್ತಿದ್ದೋ ಗೊತ್ತಿಲ್ಲದಿರೋನ್ನೋ ತೊಂದರೆ ಮಾಡ್ತೀವಿ.
ಹಾಂ
ಈ ಪಾಪಕರ್ಮಗಳೆಲ್ಲವೂ ಕೂಡ ನಮ್ಮ ರಾಶಿ ನಕ್ಷತ್ರಗಳಿಗೆ ಸಂಬಂಧಿಸಿದಂತಹ ದೋಷಗಳಾದಾಗ ಆ ಭೂಮಿಯ ಫಲ ನಮಗೆ ದಕ್ಕೋದಿಲ್ಲ. ಆಗ ಏನಾಗುತ್ತದೆ, ನಾವು ಬೆಳೀತಾ ಇರುವಂತಹ ಬೆಳೆನಲ್ಲಿ ನಮಗೆ ಲಾಭ ಅನ್ನುವಂಥದ್ದು ಸಿಗೋದಿಲ್ಲ.
ಹೌದು
ಆದ ಕಾರಣದಿಂದ ಪ್ರತ್ಯೇಕವಾಗಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಏನು ಹೇಳುತ್ತೆ ಅಂತಂದರೆ, ಭೂಮಿಗೆ ಸಂಬಂಧಪಡುವಂತಹ ದೋಷಗಳು ಇದ್ದಾಗ ಅವುಗಳನ್ನ ಪರಿಹಾರ ಮಾಡ್ಕೋಬೇಕು. ಅದನ್ನು ಮಾಡಿದಾಗ ಎಲ್ಲವೂ ಕೂಡ ಒಳ್ಳೆಯದಾಗುತ್ತದೆ, ಅನುಕೂಲ. ಮತ್ತು ಈಸಿಯಾಗಿ ಇನ್ನೊಂದು ವಿಷಯ ತಿಳ್ಕೊಳ್ತೀನಿ ನೋಡಿ, ಗುರುಗಳಿಗೆ ಹೋಗೋಕ್ಕಿಂತ ಮುಂಚಿತವಾಗಿ ನಿಮಗೆ ನವಧಾನ್ಯಗಳನ್ನು ಪ್ರತಿದಿನ ಸಾಧ್ಯವಾದಷ್ಟು 2.25 kg ಎಲ್ಲ ನವಧಾನ್ಯಗಳು ಸೇರಿ 2.25 kgನ ನೀವು ನೆನೆಸಿಟ್ಟು ಆ ಭೂಮಿನಲ್ಲಿ ಹಾಕ್ತಾ ಬನ್ನಿ.
ಹಾಂ ಸರ್, ಹಾಂ ಸರ್,
9 ದಿನಗಳ ಕಾಲ ಹಾಕಬೇಕು. ಹಾಕಿದಾಗ ಆ ಪ್ರಾಣಿ ಪಕ್ಷಿಗಳಿಗೆ ನೀವು ಈ ಆಹಾರವನ್ನು ಕೊಟ್ಟಾಗ ಆ ಭೂಮಿಯ ಫಲ ನಿಮಗೆ ದಕ್ಕುತ್ತದೆ. ಒಳ್ಳೆಯದಾಗಲಿ ಅಪ್ಪ.
ಧನ್ಯವಾದಗಳು ಕರೆ ಮಾಡಿ ಮಾತನಾಡಿದಕ್ಕಾಗಿ. ಗುರುಜಿ, ಸೂರ್ಯ ಹಸ್ತ ಹಾಗೆ ಸೂರ್ಯ ಉದಯದಲ್ಲಿ ಯಾವೆಲ್ಲ ಪೂಜೆಗಳನ್ನ ಮಾಡಿದ್ರೆ ಒಳಿತಾಗತ್ತೆ, ಪೂಜೆ ಪುನಸ್ಕಾರಗಳು ಯಾವ ರೀತಿಯಾಗಿ ಇರಬೇಕು ಅನ್ನೋದನ್ನ ತಿಳಿಸ್ಕೊಡಿ ಗುರುಜಿ.
ಮುಖ್ಯವಾಗಿ ಆಗಲೇ ಹೇಳ್ದಾಗೆ ಸೂರ್ಯ ಉದಯದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕಾದಂತಹ ಕೆಲವು ನಿಯಮಗಳನ್ನು ತಿಳಿಸ್ಕೊಟ್ವಿ. ಅದೇ ರೂಪದಲ್ಲೇ ಗೋಧೂಳಿ ಮುಹೂರ್ತ ಅಂತಂದರೆ ಸಂಜೆ 6 ಗಂಟೆಯ ನಂತರದಲ್ಲಿ ಮಾಡಲೇಬೇಕಾದಂತಹ ಕೆಲವು ಪದ್ಧತಿಗಳಿದ್ದಾವೆ. ಅಂದರೆ ಗೌಳಿ ನುಡಿಯುವಂಥದ್ದಾಗಿರ್ಬೋದು, ಶಕುನಶಾಸ್ತ್ರದಲ್ಲಾಗಿರ್ಬೋದು ಅಥವಾ ದಿಷ್ಟಿದೋಷಗಳಿಂದ ಆಗಿರ್ಬೋದು, ಇವೆಲ್ಲವನ್ನು ಕೂಡ ಪರಿಹಾರ ಆಗಬೇಕು ಅಂತಂದರೆ ನಾವು ಪ್ರತಿದಿನವೂ ಕೂಡ ದಿಷ್ಟಿ ತೆಗಿತೀವಿ. ಮನೆ ಕುಟುಂಬಕ್ಕೂ ತೆಗಿಬೇಕು, ತನಗೂ ತೆಗಿಬೇಕಾಗುತ್ತದೆ. ಒಂದು ಸಂಜೆ ಹೊತ್ತಿನಲ್ಲಿ ತುಪ್ಪದ ದೀಪದಿಂದ ನಾವು ತುಳಸಿ ಗಿಡವನ್ನು ಪೂಜೆ ಮಾಡೋದ್ರಿಂದ ಮನೆಯಿಂದ ಹೊರಗಡೆ ಹೋಗಿ ಎಷ್ಟೇ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬಂದು ನಷ್ಟವನ್ನು ಹೊತ್ಕೊಂಡು ಬಂದಿರ್ತೀವಿ ಅಥವಾ ಲಾಭವನ್ನು ಹೊತ್ಕೊಂಡು ಬಂದಿರ್ತೀವಿ. ಆ ಲಾಭ, ಖುಷಿ, ಸಂತೋಷ ಮನೆಯಿಂದ ಹೊರಗಡೆ ಹೋಗದಿರ ನನ್ನ ಜೊತೆಲೇ ಬರಬೇಕು ಅನ್ನುವಂಥದ್ದು ಒಂದು ಉದ್ದೇಶಕ್ಕೋಸ್ಕರ ಮನೆ ಕುಟುಂಬದಲ್ಲಿ ಒಂದು ತುಪ್ಪದ ದೀಪವನ್ನು ತುಳಸಿ ಗಿಡಕ್ಕೆ ಮತ್ತು ಮುಖ್ಯ ದ್ವಾರದ ವಾಸ್ಕಾಲಿಗೆ ಅನ್ನುವಂಥದ್ದು ನಾವು ಪೂಜೆ ಅನ್ನುವಂಥದ್ದು ಮಾಡಲೇಬೇಕಾದಂತಹ ಒಂದು ನಿಯಮ. ಅದೇ ರೂಪದಲ್ಲಿ ಮನೆ ಅಂಗಳದಲ್ಲಿ ಯಾವುದೇ ರೀತಿಯ ಜೇಡಗಳು ಕಟ್ಟಿರುವಂತಾಗಿರ್ಬೋದು ಅಥವಾ ಗೌಳಿ ಬಾಹುಲಿ ಓಡಾಡುವಂಥದ್ದು ಆಗಿರ್ಬೋದು, ಅವಕಾಶಗಳು ಕೊಡಬಾರ್ದು. ಅವುಗಳಿಗೆ ಅವು ಪ್ರತಿಯೊಂದು ಜೀವಿಗೂ ಕೂಡ ತನ್ನದೇ ಆದಂತಹ ಸ್ವತಂತ್ರ ಇರುತ್ತದೆ. ಆದ್ರೂ ಕೂಡ ನಮ್ಮ ಮನೆ ಅಂಗಳ ಎಷ್ಟು ಸ್ವಚ್ಛವಾಗಿ ನಾವು ಇಟ್ಕೊಳ್ತೀವೋ, ಮನೆ ಒಳಗಡೆ ದೇವರ ಮನೆಯೂ ಕೂಡ ಎಷ್ಟು ಸ್ವಚ್ಛವಾಗಿ ಇಟ್ಕೊಳ್ತೀವೋ, ಇದ್ರ ಮುಖಾಂತರದಿಂದ ಎಲ್ಲ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಇದು ಮೂಲ ಮಂತ್ರ ಮತ್ತು ಸುಲಭವಾದ ವಿಧಾನ ಹೌದು. ಮತ್ತು ಇದಕ್ಕೂ ಮಿತಿ ಮೀರಿ ನಾವು ಇನ್ನೊಂದು ಶುಭ ಸೂಚನೆ ಅಂತಂದರೆ, ಸಂಜೆ ಹೊತ್ತಿನಲ್ಲಿ ನಾವು ಅರಳಿಕಟ್ಟೆಯ ಗಿಡದಲ್ಲಿ ಅಂತಂದರೆ ಅರಳಿಕಟ್ಟೆ ಬುಡದಲ್ಲಿ ಇರುವಂತಹ ಒಂದು ಮಣ್ಣನ್ನು ಒಂದು ಶೋಷಣೆ ಮಾಡಿಕೊಂಡು ಅದನ್ನು ಸ್ವಲ್ಪ ಎತ್ಕೊಂಡು ಬಂದು ಮನೆ ಅಂಗಳದಲ್ಲೂ ಕೂಡ ವಾಸ್ಕಾಲ ಆ ಕಡೆ ಈ ಕಡೆ ಹಾಕಿದಾಗ ಅದನ್ನು ಕೂಡ ಶ್ರೇಷ್ಠತೆ ಅನ್ನುವಂಥದ್ದು ಬರ್ತಾ ಇದೆ. ಮತ್ತು ತನ್ನ ಮನೆಯಲ್ಲಿ ಏನಾದ್ರೂ ಕೂಡ ಸಮಸ್ಯೆಗಳಾಗ್ತಾ ಇದೆಯಾ, ಪದೇ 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 ಪ್ರತಿ ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ನಮಗೆ ಪ್ರಾಬ್ಲಮ್ ಆಗ್ತಾ ಇದೆಯಾ ಅಂತ ಅಂದ್ಬಿಟ್ಟು ನಾವು ಗುರುತಿಸಿದಾಗ ನಾವು ಮುಖ್ಯವಾಗಿ ಏನು ಮಾಡಬೇಕಾಗುತ್ತದೆ, ಒಂದು ಇಡೀ ಬೆಲ್ಲದ ಪೌಡ್ರು ಮತ್ತು ಒಂದು ಇಡೀ ಬೆಲ್ಲದ ಉಪ್ಪು, ಒಂದು ಇಡೀ ಬೆಲ್ಲ ಮತ್ತು ಒಂದು ಇಡೀ ಉಪ್ಪನ್ನು ಮನೆಗೂ ಮತ್ತು ಯಾರಿಗೆ ಸಮಸ್ಯೆಗಳು ಆಗ್ತಾ ಇದೆ ಗಂಡ ಹೆಂಡತಿರಿನಲ್ಲಿ ಅವರಿಗೆ ದಿಷ್ಟಿ ತೆಗೆದು ಇದನ್ನು ಎತ್ಕೊಂಡೋಗಿ ಅರಳಿಕಟ್ಟೆ ಬುಡದಕ್ಕೆ ಹಾಕಿದಾಗ ಸರ್ವೇ ಸಾಮಾನ್ಯವಾಗಿ ಎಲ್ಲ ಥರದ ಸಮಸ್ಯೆಗಳನ್ನು ಕೂಡ ಆದಷ್ಟು ಬೇಗ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಇದು ಒಂದು ಗೋಧೂಳಿ ಮುಹೂರ್ತದಲ್ಲಿ ಮಾಡಲೇಬೇಕಾದಂತಹ ಒಂದು ನಿಯಮ.
ಓಕೆ ಗುರುಜಿ, ಮತ್ತೊಬ್ಬರು ಕಾಲರ್ ಇದ್ದಾರೆ ಗುರುಜಿ, ಮಾತನಾಡ್ಸೋಣ. ನಮಸ್ತೆ.
ಹಲೋ, ನಮಸ್ತೆ ಮೇಡಮ್.
ನಮಸ್ತೆ, ತಮ್ಮ ಹೆಸರು, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ರಾಯಚೂರಿಂದ ರೇಖಾ.
ರಾಯಚೂರಿಂದ ರೇಖಾ. ಯಾರ ಬಗ್ಗೆ ಕೇಳಬೇಕಿತ್ತು ರೇಖಾ ಅವರು?
ನಮ್ಮ ಮಗಳ ಬಗ್ಗೆ, ಮದ್ವೆ ಬಗ್ಗೆ ಕೇಳ್ಬೇಕಾಗಿತ್ತು ಮೇಡಮ್.
ಮಗಳ ಹೆಸರು, ಜನ್ಮ ದಿನಾಂಕ ತಿಳಿಸಿ ರೇಖಾ ಅವರೇ.
ಮಗಳದ್ದು ಹೆಸರು ಅನಿತಾ. ಅನಿತಾ 2000 ಜುಲೈ 24 ಮೇಡಮ್, ಬೆಳಗ್ಗೆ 5:30.
24/6/2000 ಇಸ್ವಿ,
ಬೆಳಗ್ಗೆ 4:30 ಮೇಡಮ್.
ಬೆಳಗ್ಗೆ 4:30. ಓಕೆ, ಗುರುಜಿ ಇದ್ದಾರೆ, ಮಾತನಾಡಿ. ಏನು ಸಮಸ್ಯೆ ಹೇಳಿ.
ಮದುವೆ ಬಗ್ಗೆ ಕೇಳ್ಬೇಕಾಗಿತ್ತು ಮೇಡಮ್.
ಓಕೆ, ಗುರುಜಿ ಹತ್ರ ಮಾತನಾಡಿ.
ಅಮ್ಮ ಅನಿತಾ, ಅಶ್ವಿನಿ ನಕ್ಷತ್ರ 1ನೇ ಪಾದ ಮೇಷರಾಶಿ ಅನ್ನುವಂಥದ್ದು, ಸರಿನಾ?
ಹ್ಞೂ ಹ್ಞೂ ಗುರೂಜಿ.
ಈ ಮೇಷರಾಶಿಗೆ ಸಂಬಂಧಿಸಿದಂತೆಯೇ ನೀವು ಕಂಕಣ ಭಾಗ್ಯ ಕೂಡ ಬರಬೇಕು, ಆಗಬೇಕು ಅಂತ ಹೇಳ್ತಾ ಇದ್ದೀರಾ.
ಹ್ಞೂ ಗುರೂಜಿ.
ಆ್ಯಕ್ಚುಲಿ ಡೇಟ್ ಆಫ್ ಬರ್ತ್ ನೋಡಿದ್ರೆ ಮದುವೆನೇ ಆಗೋಗಿದೆ ಅಂತ ತೋರಿಸ್ತಾ ಇದೆಯಲ್ಲಮ್ಮ.
ಇಲ್ಲ ಗುರೂಜಿ, ಇವಾಗ ಎಜುಕೇಷನ್ ಮುಗಿದಿದೆ, BSc ಮುಗಿದಿದೆ ಮೊನ್ನೆ ಮಗಳದ್ದು 23.
ಕಂಕಣ ಭಾಗ್ಯ ಅಂತಂದರೆ ಮದುವೆ ಅಂತಂದರೆ ನೀವು ಅಟ್ಲೀಸ್ಟ್ ಏನಾದ್ರೂ ಎಂಗೇಜ್ಮೆಂಟ್ ಏನಾದರೂ ಅಂದ್ಕೊಂಡಿದ್ರಾ, ಮಾಡಿದ್ರಾ?
ಇಲ್ಲ ಗುರೂಜಿ, ಏನು ಮಾಡಿಲ್ಲ, ಇವಾಗೇ ಪ್ರಯತ್ನ ಮಾಡ್ತಾಯಿದ್ದೀವಿ.
ಇಲ್ಲ.
ಎಜುಕೇಷನ್ ಇದೇ ವರ್ಷ ಮುಗಿದಿದೆ.
ಓಕೆ, ಕುಜ ಮಹಾತ್ಮ ನೀವು ಕೊಟ್ಟಿರೋ ಡೇಟ್ ಆಫ್ ಬರ್ತ್ ಅಕಸ್ಮಾತ್ ತಪ್ಪಿದ್ರೆ ನಾವು ಏನು ಮಾಡೋಕ್ಕಾಗೋದಿಲ್ಲ.
ಹ್ಞೂ.
ಯಾಕಂತಂದರೆ correct date of birth
ಇಲ್ಲ ಗುರೂಜಿ, July 24 2000.
July, June ಅಲ್ಲ.
ಜೂನ್ ಅಂದರು ಅವಾಗ.
ಜೂನ್ ಅಲ್ಲ ಗುರೂಜಿ, ಜುಲೈ 24.
ಓಕೆ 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 ಅಮ್ಮ, ಹಾಂ ಜುಲೈ ಸರಿ ಆಯಿತು.
ಹ್ಞೂ ಹ್ಞೂ
ಮನೆ ಕುಟುಂಬಕ್ಕೆ ಸಂಬಂಧಪಡುವಂಥದ್ದು. ಆ ಮಗುಗೆ ಯಾವ ದೇವರು ಇಷ್ಟ ದೇವರು ಅನ್ನುವಂಥದ್ದು ಬರ್ತಾ ಇದ್ದೋ ಆ ಇಷ್ಟ ದೇವರ ನಾಮಜಪವನ್ನು ಪ್ರತಿದಿನ ಮಾಡೋದಕ್ಕೆ ಹೇಳಿ ಆದಷ್ಟು ಬೇಗ ಕಂಡು ಬರ್ತದೆ, ಒಂದು ಕಂಕಣ ಭಾಗ್ಯ ಕೂಡು ಬರ್ತದೆ ಒಂದು.
ಹ್ಞೂ ಹ್ಞೂ
ಎರಡನೇದಾಗಿ ಸಾಧ್ಯವಾದಷ್ಟು ಕಪ್ಪು ಬಟ್ಟೆಯನ್ನು ಹಾಕಬೇಡಿ ಆ ಮಗುಗೆ, ಅವಾಯ್ಡ್ ಮಾಡಿ, ಆಯಿತಾ?
ಹ್ಞೂ ಗುರೂಜಿ. ಹಾಂ
ಇದನ್ನು ಅವಾಯ್ಡ್ ಮಾಡಿದ್ರೆ ಮತ್ತು ನಾಮಜಪವನ್ನು, ಇಷ್ಟ ದೇವರ ನಾಮಜಪವನ್ನು ಮಾಡಿದಾಗ ಆದಷ್ಟು ಬೇಗ ಅನುಕೂಲ ಆಗುತ್ತಪ್ಪ.
ಹ್ಞೂ
ಒಳ್ಳೆಯದಾಗಲಿ.
ಹ್ಞೂ.
ಧನ್ಯವಾದಗಳು ಕಾಲ್ ಮಾಡಿ ಮಾತನಾಡಿದ್ದಕ್ಕಾಗಿ ಗುರುಜಿ. ಸಾಕಷ್ಟು ಜನ ಕರೆ ಮಾಡ್ತಾ ಇದ್ದಾರೆ, ಆದರೆ ಸಮಯದ ಅಭಾವ ಇದೆ ಗುರುಜಿ. ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ ಕಾರ್ಯಕ್ರಮದಲ್ಲಿ?
ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಪ್ರತಿಯೊಬ್ಬನಲ್ಲೂ ಕೂಡ ಏನಾಗುತ್ತೆ, ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಂಡು ರಾತ್ರೋರಾತ್ರಿ ನನಗೆ ಒಳ್ಳೇದಾಗ್ಬಿಡ್ಬೇಕು ಅಂತಂದರೆ ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ವಿದ್ಯಾಭ್ಯಾಸದಲ್ಲಿ ಸರ್ವೇ ಸಾಮಾನ್ಯವಾಗಿ ರಾತ್ರೋರಾತ್ರಿ ಒಳ್ಳೇದಾಗಬೇಕು ಅಂತ ಯಾರು ಕೇಳ್ಕೊಳ್ಳಲ್ಲ. ಬಟ್ ಹಣಕಾಸಿಗೆ ಸಂಬಂಧಿಸಿದಂತೆ ರಾತ್ರೋರಾತ್ರಿ ನನಗೆ ದಿಢೀರ್ನೆ ನನಗೆ ಲಾಟ್ರಿ ಹೊಡೆಯೋ ಥರ ನನಗೆ ಮೂಟೆ ಮೂಟೆ ನನಗೆ ದುಡ್ಡು ಬರಬೇಕು ಅನ್ನುವಂಥದ್ದು ಆಸೆ ಆಕಾಂಕ್ಷೆಗಳು ತುಂಬ ಜನಕ್ಕೆ ಇರ್ತವೆ. ಅದು ಬಿಟ್ಟು ಮತ್ತು ವಶೀಕರಣಕ್ಕೆ ಸಂಬಂಧಿಸಿದಂತಹ ಒಂದು ವಿಷಯವನ್ನು ಆದಷ್ಟು ಬೇಗ ನನಗೆ ರಾತ್ರೋರಾತ್ರಿನೂ 24 ಅವರ್ಸಲ್ಲೇ ನನಗೆ ರಿಸಲ್ಟ್ ಬಂದ್ಬಿಡಬೇಕು ಅಂತಂದ್ಬಿಟ್ಟು ತುಂಬ ಜನ ಫೋನ್ ಮಾಡ್ತಾರೆ, ಕೇಳ್ತಾರೆ ಗುರುಗಳ ಮುಖಾಂತರ.
ಹ್ಮ್ ಹ್ಮ್
ಎಂತಂದರೆ ತುಂಬ ಕಡೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಾವು ಕಳ್ಕೊಬಿಟ್ಟಿದ್ದೀವಿ, ನನಗೆ ಒಳ್ಳೇದಾಗಿಲ್ಲ, 24 ಅವರ್ಸಲ್ಲೇ ನನಗೆ ಒಳ್ಳೇದಾಗಬೇಕು, ಅದೇನು ಖರ್ಚಾದರೂ ಪರವಾಗಿಲ್ಲ ನಾವು ಕೊಡ್ತೀವಿ ಗುರುಗಳೇ. ಖಂಡಿತವಾಗ್ಲೂ ಕೂಡ ನಿಮ್ಮ ಜ್ಞಾನವನ್ನು ನೀವು ನಿಮ್ಮ ಹಿಡಿತದಲ್ಲಿಟ್ಕೊಳ್ಳಿ ಫಸ್ಟು. ಯಾರೇ ಗುರುಗಳ ಹತ್ರ ಹೋದ್ರೂ ಕೂಡ 24 ಗಂಟೆಗಳ ಕಾಲದಲ್ಲಿ ಯಾರ ಕೈಲೂ ಕೂಡ ಒಳ್ಳೇದು ಮಾಡೋಕ್ಕಾಗೋದಿಲ್ಲ. ನಾವೇನು ದೇವರೆಲ್ಲ ತಥಾಸ್ತು ಅಂತ ಅನ್ನೋದಕ್ಕೆ. ನಾನೊಬ್ಬನೇ ಅಲ್ಲ, ಪ್ರತಿಯೊಬ್ಬರು ಜ್ಯೋತಿಷಿಗೂ ಸಂಬಂಧಿಸಿದಂತೆ ಗುರುಗಳಿಗೆ ಸ್ಥಾನದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಕೂಡ ತನ್ನದೇ ಆದಂತಹ ರಾಶಿ ನಕ್ಷತ್ರಗಳಿಗೆ ಸಂಬಂಧಿಸಿದಂತೆ ತನ್ನ ಯೋಗ ಬಲ ಅನ್ನುವಂಥದ್ದು, ನಾವು ಕಾಯಕವೇ ಕೈಲಾಸ ಅನ್ನುವಂಥದ್ದು ಮಾಡಬೇಕು. ಅಂತಂದರೆ ನಾವು ಯಾವ ಕೆಲಸದಲ್ಲಿ ನಿಷ್ಠೆಯಿಂದ ನಾವು ಮಾಡಿದಾಗ ಅದರಲ್ಲಿ ಫಲ ಅನ್ನುವಂಥದ್ದು ಭಗವಂತ ಕೊಟ್ಟೆ ಕೊಡ್ತಾನೆ. ಹಾಗೆ ಪೂಜಾ ವಿಧಾನಗಳಲ್ಲೂ ಕೂಡ ತನ್ನದೇ ಆದಂತಹ ಒಂದು ಮಂಡಲ ಪೂಜೆ ಅಂತ ಹೇಳ್ತೀವಿ. ಒಂದು ಮಂಡಲ ಪೂಜೆ ಅಂತಂದರೆ ಏನು? ತಿಥಿ, ವಾರ, ನಕ್ಷತ್ರ, ಕರಣ, ಯೋಗ, ಬಲ, ವಾರಕ್ಕೂ ಸಂಬಂಧಿಸಿದಂತಹ ನಿಮ್ಮ ಹೆಸರು ರಾಶಿಗಳಿಗೆ ಸಂಬಂಧಿಸಿದಂತಹ ಮಾಡಲೇಬೇಕಾದಂತಹ ಕೆಲವು ಪೂಜೆಗಳಿರ್ತವೆ. ದುಡ್ಡು ಕೊಟ್ಟ ತಕ್ಷಣ ನಾವೆಲ್ಲ ಮಾಡಿಬಿಟ್ವಿ ಒಳ್ಳೇದಾಗ್ಬಿಡುತ್ತೆ, ಇಲ್ಲ. ನಮ್ಮ ಕೈಯಲ್ಲಿ ಒಂದು 80% ಮಾಡಿದ್ರೆ ನಿಮ್ಮ ಕೈಯಲ್ಲಿ ನೀವು ನಾವು ಕೊಟ್ಟಂತಹ ಒಂದು ಪ್ರಸಾದವನ್ನು ನೀವು ಅದನ್ನು ಶ್ರದ್ಧಾ ಭಕ್ತಿಯಿಂದ ಒಂದು ಪೂಜಾ ಫಲ ಭಗವಂತನ ಪ್ರಸಾದ ಅಂತ ಅಂದ್ಕೊಂಡು ನೀವು ಮಾಡಿದಾಗ ಅದರಲ್ಲಿ ಫಲಾಫಲಗಳು ಖಂಡಿತವಾಗಲೂ ಕೂಡ ದಕ್ಕುತ್ತದೆ. ಅದಕ್ಕಿಂತ ಮುಂಚಿತವಾಗಿ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿಗಳಿಗೆ ಪೂಜೆ ಮಾಡಿ, ಅವರು ಪಿತೃವಾಕ್ಯ ಪರಿಪಾಲನಾ ಅನ್ನುವಂಥದ್ದು ನೀವು ಮಾಡಿದಾಗ ನಿಮಗೆ ಯಾವುದೇ ಸಮಸ್ಯೆಗಳನ್ನು ಕೂಡ ನಿಮ್ಮ ಮನೆಯಲ್ಲಿ ನೀವೇ ಪರಿಹಾರ ಮಾಡಿಕೊಳ್ಳುವಂತಹ ಎಷ್ಟೋ ವಿಧಾನಗಳಿದ್ದಾವೆ. ಅಪ್ಪ ಅಮ್ಮ ಹೇಳಿದ ಮಾತನ್ನು ಕೇಳಿ ಖಂಡಿತವಾಗಲೂ ಕೂಡ ಒಳ್ಳೆಯದಾಗುತ್ತದೆ.
ಓಕೆ, ಇಷ್ಟೊತ್ತವರೆಗೂ ಕಾರ್ಯಕ್ರಮದಲ್ಲಿದ್ರಿ, ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ರಿ ಗುರುಜಿ, ಧನ್ಯವಾದಗಳು.
ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.
ಎಸ್, ನೋಡಿದ್ರಲ್ಲ ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನ ಕಾಲ್ ಮಾಡಿ ಪರಿಹಾರವನ್ನ ಕೂಡ ಕೇಳಿದ್ರಿ. ಪ್ರತಿದಿನ ಬೆಳಿಗ್ಗೆ 7:30ಕ್ಕೆ ಕಾರ್ಯಕ್ರಮ ಇರುತ್ತೆ, ತಪ್ಪದೆ ನೋಡಿ. ಜೊತೆಗೆ ಗುರೂಜಿಯವರ ಸಂಪೂರ್ಣವಾದ ಡೀಟೇಲ್ಸ್ ಅನ್ನ ಕಾರ್ಯಕ್ರಮದ ಕೊನೆಯಲ್ಲಿ ನಾವು ಕೊಡ್ತೀವಿ, ನೋಟ್ ಮಾಡ್ಕೊಂಡು ನೇರವಾಗಿ ಕೂಡ ಹೋಗಬಹುದು ಅಂತ ಹೇಳ್ತಾ ಇದಾಗಿತ್ತು ಹೊತ್ತಿನ ವಿಶೇಷ. ನೋಡ್ತಾ ಇರಿ ರಾಜ್ ನ್ಯೂಸ್, ಇದು ಕನ್ನಡಿಗರ ಧ್ವನಿ. ಅವ್ರ ಅಮ್ಮಂಗೆ ಇವಾಗ ಎದೆಯಲ್ಲಿ ಡಗ್ ಅನ್ಸ್ಬಿಟ್ಟಿರತ್ತೆ.